ಭಾರತವು ಅನೇಕ ಆಕರ್ಷಕ ಮತ್ತು ನಿಗೂಢ ಸ್ಥಳಗಳ ನೆಲೆಯಾಗಿದ್ದು, ಅದರಲ್ಲಿ ಕೇರಳದ ಕೊಡಿನ್ಹಿ ಗ್ರಾಮವೂ ಒಂದು. ಈ ಗ್ರಾಮದ ವಿಶಿಷ್ಟವೆಂದರೆ ಅದು ವಿಶ್ವದಲ್ಲೇ ಅತಿ ಹೆಚ್ಚು ಅವಳಿಗಳ ಜನನವನ್ನು ಹೊಂದಿದೆ. ಅದಕ್ಕಾಗಿಯೇ ಇದನ್ನು ಅವಳಿಗಳ ಗ್ರಾಮ ಎಂದು ಕರೆಯುತ್ತಾರೆ. ಕೇರಳದ ಮಲಪ್ಪುರಂ ಜಿಲ್ಲೆಯ ಎರಡು ಟ್ರಿಪಲ್ ಶೂನ್ಯ ಜನರಿರುವ ಸಣ್ಣ ಹಳ್ಳಿಯಾದ ಕೊಡಿನ್ಹಿ ಅಸಾಧಾರಣವಾಗಿ ಹೆಚ್ಚಿನ ಅವಳಿ ಜನನ ದರಕ್ಕೆ ನೆಲೆಯಾಗಿದೆ. ಈ ಹಳ್ಳಿಯ ಬಹುತೇಕ ಪ್ರತಿಯೊಂದು ಮನೆಯೂ ಕನಿಷ್ಠ ಒಂದು ಜೋಡಿ ಅವಳಿ ಮಕ್ಕಳನ್ನ ಹೊಂದಿದ್ದು ಎಲ್ಲರನ್ನೂ ಅಚ್ಚರಿಗೊಳಿಸುತ್ತಿದೆ. ಭಾರತದಲ್ಲಿ ಸರಾಸರಿ ಜನನ ಪ್ರಮಾಣ ಒಂದು ಟ್ರಿಪಲ್ ಶೂನ್ಯ ಜನಗಳಿಗೆ ಎಂಟರಿಂದ ಒಂಬತ್ತು ಅವಳಿಗಳಾಗಿದ್ದರೆ, ಕೊಡಿನ್ಹಿಯಲ್ಲಿ ಈ ಸರಾಸರಿ ನಲವತ್ತೆರಡರಿಂದ ನಲವತ್ತೈದಕ್ಕೆ ಏರುತ್ತದೆ. ಅನೇಕ ವಿಜ್ಞಾನಿಗಳು ಈ ಹಳ್ಳಿಯನ್ನು ಅಧ್ಯಯನ ಮಾಡಿದ್ದಾರೆ, ಆದರೆ ನಿಜವಾದ ಕಾರಣವನ್ನು ಅವರು ಇನ್ನೂ ನಿರ್ಧರಿಸಿಲ್ಲ. ಕೆಲವು ಸಿದ್ಧಾಂತಗಳು ಆಹಾರ, ನೀರು ಅಥವಾ ತಳಿಶಾಸ್ತ್ರದಂತಹ ಅಂಶಗಳು ಅವಳಿ ಜನನಗಳ ಹೆಚ್ಚಿನ ದರಕ್ಕೆ ಕಾರಣವಾಗಬಹುದು ಎಂದು ಸೂಚಿಸುತ್ತವೆ. ಆದಾಗ್ಯೂ, ಈ ಸಿದ್ಧಾಂತಗಳನ್ನು ಬೆಂಬಲಿಸಲು ಯಾವುದೇ ಕಾಂಕ್ರೀಟ್ ವೈಜ್ಞಾನಿಕ ಪುರಾವೆಗಳು ಇನ್ನೂ ಕಂಡುಬಂದಿಲ್ಲ. ಎರಡು ಸಾವಿರ ಎಂಟರಲ್ಲಿ ಈ ಗ್ರಾಮದಲ್ಲಿ ಸುಮಾರು ಇನ್ನೂರ ಎಂಬತ್ತು ಅವಳಿಗಳಿದ್ದರು. ಈ ಮಕ್ಕಳಲ್ಲಿ ಹಲವರು ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದರು. ಆ ಸಮಯದಲ್ಲಿ ಎಂಬತ್ತು ಅವಳಿಗಳು ಗ್ರಾಮದ ಶಾಲೆಯಲ್ಲಿ ಓದುತ್ತಿದ್ದರು. ಕಳೆದ ಅರವತ್ತು ಮೈನಸ್ ಎಪ್ಪತ್ತು ವರ್ಷಗಳಿಂದ ಅವಳಿ ಜನಗಳ ಸಂಖ್ಯೆ ನಿರಂತರವಾಗಿ ಹೆಚ್ಚುತ್ತಿದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಇದರ ನಿವಾಸಿಗಳಿಗೆ ಇದು ಹೆಮ್ಮೆ ಮತ್ತು ಮನ್ನಣೆಯ ಸಂಕೇತವಾಗಿದೆ. ಈ ವಿಶಿಷ್ಟ ಗ್ರಾಮದ ಬಗ್ಗೆ ಸಾಕ್ಷ್ಯಚಿತ್ರಗಳು, ವೈಜ್ಞಾನಿಕ ಲೇಖನಗಳು ಮತ್ತು ಮಾಧ್ಯಮ ವರದಿಗಳು ಪ್ರಪಂಚದಾದ್ಯಂತ ಪ್ರಕಟವಾಗಿವೆ. ಇದು ವಿಜ್ಞಾನಿಗಳನ್ನು ಆಕರ್ಷಿಸುತ್ತದೆ ಮತ್ತು ಈ ವಿದ್ಯಮಾನ ಹೇಗೆ ಸಂಭವಿಸಿತು ಎಂಬುದರ ಕುರಿತು ಇನ್ನಷ್ಟು ತಿಳಿದುಕೊಳ್ಳಲು ಜನರನ್ನು ಪ್ರೇರೇಪಿಸುತ್ತದೆ. ಭಾರತವು.